ಆ ದೇವರ ದಯದಿಂದ ಕೂಡ ನಾನು ನನ್ನ ಪತಿದೇವರಿಗಾಗಿ ಬುತ್ತಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಆದಷ್ಟು ಬೇಗನೆ ಈ ಬುತ್ತಿಯನ್ನು ತೆಗೆದುಕೊಂಡು ಹೋಗಿ ಅವರಿಗೆ ಊಟವನ್ನು ಮಾಡಿಸಲೇಬೇಕು. ಹೌದು, ನಾನು ಇಲ್ಲಿಂದ ಹೋಗ್ಲೇಬೇಕು. ಯಾರು ನೀವು? ಇಲ್ಲಿಗೆ ಬಂದಿದ್ದೀರಾ?
ನಾನು ನಾಗೇಂದ್ರ. ನೀನೇ ಕರೆದಲ್ಲ ಊಟ ಮಾಡಿಕೊಂಡು ಹೋಗುವ ಅಂತೇಳಿ, ಅದಕ್ಕೆ ಬಂದೆ.
ನೋಡಿ, ನಾನು ಕರೆದಿದ್ದು ನಿಮ್ಮನ್ನಲ್ಲ, ನನ್ನ ಪತಿದೇವರನ್ನು. ಅವರಿಗೆ ಊಟ ಮಾಡುವ ಅಂತ ಕರೆದ್ರೆ ನೀನೇಕೆ ಇಲ್ಲಿಗೆ ಬಂದಿದ್ದೀಯಾ?
ನಾನು ಸ್ವಲ್ಪ ಹೊತ್ತು ನಿನ್ನ ಮೆಂಡನಾಗಿ ಊಟ ಮಾಡ್ಕೊಂಡು ಹೋಗಬಹುದಲ್ಲೇ?
ನೋಡು, ಪರರ ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ಅಸಹ್ಯವಾಗಿ ಮಾತನಾಡೋದಕ್ಕೆ ನಾಚಿಕೆ ಆಗುದಿಲ್ಲ ನಿನ್ನ ಜನ್ಮಕ್ಕೆ?
ನಾಚಿಕೆ? ನಾನು ಸಣ್ಣನಲ್ಲವೇ ರಂಡೆ, ನಾನು ನಾಗೇಂದ್ರ.
ನೋಡಿ, ನೀವು ಯಾವ ಇಂದ್ರನಾದ್ರೂ ನಮಗೇನಾಗಬೇಕಾಗಿದೆ? ಆದ್ರೆ ಪರಸ್ತ್ರೀಯರ ಹೆಣ್ಣು ಮಕ್ಕಳ ಜೊತೆ ಈ ರೀತಿ ಮಾತಾಡೋದು ಸರಿಯಲ್ಲ.
ಪರಸ್ತ್ರೀ ಪರಸ್ತ್ರೀ ಅಂದ್ರೆ ನನಗೆ ಬಹಳ ಇಷ್ಟ. ಬೇರೆ ಹಣ ತಿಂದಾಗಲೇ ನನ್ನ ಮನಸ್ಸಿಗೆ ತೃಪ್ತಿ.
ನೋಡು, ನೀವೇ ಬೇರೆ ಗಿಡದ ಹಣ್ಣನ್ನು ಅದು ಸವಿ ಇದೆ ಅಂತ ಅದನ್ನು ತಿನ್ನಲು ಪ್ರಯತ್ನ ಪಟ್ಟರೆ ಅದೇ ಹಣ್ಣು ಯಾವತ್ತಿಗೂ ನಿಮಗೆ ದಕ್ಕುವುದಿಲ್ಲ.
ಏನು ಮಗಳತ್ರಿ ಕಾವೇರಿ?
ಅಂದ್ರೆ ನೀವು ಬೇರೆ ಹೆಣ್ಣು ಮಕ್ಕಳ ಮೇಲೆ ಆಸೆ ಇಡುವುದು ತಪ್ಪು ಅಂತ ಹೇಳ್ತಾ ಇದ್ದೇನೆ. ಪರಸ್ತ್ರೀಯರ ಹೆಣ್ಣು ಮಕ್ಕಳ ಕಣ್ಣು ಹಾಕ್ಬೇಡ ಅಂತ.
ಏ ಕಬ್ಬಿದಾನೆ, ಒಬ್ಬ ಬಡ ಬೇಕಾರೆ ಹೆಂಡತಾಗಿ ನಿನಗೊಂದು ಎಷ್ಟು ಕೋಪವೇ?
ನೋಡಿ, ಒಬ್ಬ ಶ್ರೀಮಂತ ಮಾತ್ರ ಪರಸ್ತ್ರೀಯರ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕ್ಬೋದು. ಅದ ಬಡ ಹೆಣ್ಣು ಮಕ್ಕಳಂತ ಈ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದೆಯಲ್ಲ, ನನ್ನ ಜನ್ಮಕ್ಕೆ ನಾಚಿಕೆ ಆಗೋದಿಲ್ಲವೇ?
ನಾಚಿಕೆ. ನಾನು ನಾಗೇಂದ್ರ ಮೂರ್ಖನಿಂದ ಉಚ್ಚರಿಸಿದರೆ ಹಚ್ಚಿ ಬಿಡಬೇಕಾಗುತ್ತದೆ ನಿನ್ನ ಶೀಲಕ್ಕೆ ಬೆಂಕಿ. ನಾನು ನಾಗೇಂದ್ರ.
ಬೆಂಕಿ ಹಚ್ಚಿದ್ದೇನೆ ಅಂತ ಇಲ್ಲಿಗೆ ಹಠ ಮಾಡಿ ಬಂದಿದ್ದೆ ಅಜ್ಜ, ಅದು ಸರಿ ಕಾಣುವುದಿಲ್ಲ. ಹಚ್ಚುವುದಕ್ಕಿಂತ ಮುಂಚಿತವಾಗಿ ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿಬಿಡು.
ಹೊರಟು ಹೋಗು, ಹೊರಟು ಹೋಗಲು ಬಂದಿಲ್ಲ ಕಾವೇರಿ. ರತಿ ಅಂತ ತುಂಬಿದ ಈ ನಿನ್ನ ಮೈಮಾಟವನ್ನು ನೋಡಿ
ನೋಡು, ಇದೇ ರೀತಿಯಾಗಿ ಒಂದು ಹೆಣ್ಣಿನನ್ನು ಇಷ್ಟೊಂದು ಕೆಣಕ್ತಾ ಇದೆಯಲ್ಲ, ನಿನ್ನ ಮನೆಯಲ್ಲಿ ನಿನಗೆ ಯಾರು ಅಕ್ಕ ತಂಗಿಯರು ಇಲ್ಲವೇ? ನಿನ್ನ ಅಕ್ಕ ತಂಗಿಯರನ್ನು ಕೆಣಕಿದಂತೆ ಆಗ್ತಾ ಇದೆ, ಅದನ್ನು ನೆನಪಿಸಿಕೋ.
ಹಾಗೇನಾದರೂ ಅಕ್ಕ ತಂಗಿ ಅಂತ ಜನಿಸಿದರೆ ಹುಟ್ಟಿದ ಕೊಟ್ಲೆ ಕತ್ತುಚಿಗೆ ಸಾಯಿಸಿ ಬಿಡ್ತೇನೆ.
ಅದೇ ಬಟ್ಟ ಹುಟ್ಟಿದ ತಂಗಿ ಅಂತ ತಿಳಿದುಕೊಂಡು ನೋಡು, ಇಲ್ಲಿಂದ ಹೊರಟು ಹೋಗಿಬಿಡು.
ಹೊರಟು ಹೋಗು, ಹೊರಟು ಹೋಗಲ್ಲ ಬಂದಿಲ್ಲ ಕಾವೇರಿ. ರತಿ ಅಂತ ನಿನ್ನ ಈ ಮೈಮಾಟವನ್ನು ತುಂಬಿದ ಈ ಅಂಗಾಂಗಗಳನ್ನು ತುಂಬಿಸಿ ದುಶ್ಶಾಸನಾಗಿ ನಿನ್ನ ಸೀರೆ ಎಲ್ಲ ಬಂದಿರುವ ಸುಮ್ಮನೆ ಹಠ ಮಾಡಬೇಡ, ಬಾ. ನಿನ್ನ ಅಂದದ ಅರಮನೆ ಇಟ್ಟ ತೂಗುವೆ.
ನೀನು ತೋರಿಸ್ತಾ ಇದೆಯಲ್ಲ, ಏನಿಲ್ಲ ವಜ್ರ ವೈಡೂರ್ಯ ಇವೆಲ್ಲವೂ ಕೇವಲ ನನ್ನ ಗಂಡ ಮೆಟ್ಟಿ ಬಿಟ್ಟ ಹರಗು ಚಪ್ಪಲಿಯ ಸಮಾನ.
ಆ ಸತ್ಯವನ್ನ ಸಾವ ಆ ಸತ್ಯವನ್ನು ಆ ಯಮಲೋಕ ಒಯ್ಯುವ ಆ ಯಮಧರ್ಮ ನಾನಾದರೆ
ಆ ಯಮನ ಜೊತೆಗೆ ಹೋರಾಡಿ ತನ್ನ ಮುತ್ತೈದೆತನವನ್ನು ಕಾಪಾಡಿಕೊಂಡು ಬಂದಂತೆ ನಿನ್ನಂತ ದುಷ್ಟನ ಜೊತೆ ಈಗ ನಾನು ಹೋರಾಡಿ ಈ ಕಾವೇರಿ ತನ್ನ ಶೀಲವನ್ನು ಕಾಪಾಡಿಕೊಳ್ಳುತ್ತಾಳೆ.
ಪುಂಡ ಪ್ರಚಂಡ್ರ ನಿನ್ನ ಭಾವ ಮೈದನರು ನನ್ನ ಏನು ಮಾಡಕ್ ಸಾಧ್ಯವಿಲ್ಲ. ನಾನು ನಾಗೇಂದ್ರ, ಹೆಡಿ ಎತ್ತಿ ಕಚ್ಚಿ ಬಿಡುವೆ.
ಒಂಟಿ ಹೆಣ್ಣಿನ ಮುಂದೆ ನಿಂತು ಈ ನಿನ್ನ ಪೌರುಷವನ್ನು ತೋರಿಸಬೇಡ. ಇದೇ ಪೌರುಷ ನನ್ನ ಮೈದುನರು ಬರುತ್ತಾರಲ್ಲ, ಅವರ ಹತ್ರ ತೋರಿಸು. ನೀನೇನಾದರೂ ಈಗ ನನ್ನನ್ನು ಬಲಾತ್ಕಾರ ಮಾಡಲು ಬಂದಿದ್ದೆ ಆದ್ರೆ ನನ್ನ ಮೈದುನ ಬಂದು ನನ್ನ ಕಾಪಾಡೇ ಕಾಪಾಡುತ್ತಾನೆ.
ಲೇ ಕಾವೇರಿ, ಸುಮ್ಮನೆ ಹಠ ಮಾಡಬೇಡ. ಒಪ್ಪಿಕೊಂಡರೆ ಸರಿ, ಇಲ್ಲದಿದ್ದರೆ ರಾವಣಂತ ಹೊತ್ತು ಒಯ್ದು ನಿನ್ನ ಅಪಹಾಸ ಆಗಬೇಕಾಗುತ್ತದೆ. ಎಚ್ಚರ.
ಆ ರಾವಣನ ಸತ್ಯವನ್ನು ಬಡಿದಕ್ಕಾಗಿ ಶ್ರೀರಾಮ ಶ್ರೀರಾಮ ಪರಮ ಭಕ್ತ ಹಣವ ಬಂದು ಅವರನ್ನು ಕಾಪಾಡಿದಂತೆ ನನ್ನ ಮೈದುನ ಬಂದು ನನ್ನವನ್ನು ಕಾಪಾಡುತ್ತಾನೆ.
ಅವನು ದ್ವಾಪರಯುಗದ ಕಲಿಯುಗ, ನಾನು ಈ ಕಲಿಯುಗದ ರಾವಣ. ಈ ಸೋಲಿಸೋದಕ್ಕೆ ಯಾವ ಆಗೋದಿಲ್ಲ, ಇನ್ನು ಆಗೋದಿಲ್ಲ. ಅಕಸ್ಮಾತ್ ಇನ್ನು ಹುಟ್ಟಿದರೆ ನನ್ನ ಮುಂದೆ ಬಂದ ನಿಂದ್ರೋಟ ಧೈರ್ಯ ಅವರಿಗಿಲ್ಲ. ಸುಮ್ಮನೆ ಹಠ ಮಾಡಬೇಡ. ಬಾರೇ ಕೊಬ್ಬಿದ ಎಣ್ಣೆ.
ನೋಡು ನಾಗೇಂದ್ರ, ಈ ರೀತಿ ಒಂಟಿ ಹೆಣ್ಣನ್ನು ಈ ರೀತಿ ಕೈ ಹಿಡಿದು ಜಗ್ಗದು ಸರಿಯಲ್ಲ. ನಾನೀಗ ಹೋಗಿ ನನ್ನ ಗಂಡನಿಗೆ ಊಟವನ್ನು ಬಡಿಸಬೇಕು. ನಾನಿನಗೆ ಕೈ ಮುಗಿದು ಬೇಡ್ಕೋತಾ ಇದ್ದೇನೆ, ನನ್ನನ್ನು ಬಿಟ್ಟು ಬಿಡು ಅಂತ. ನಾನು ಈಗಲೇ ಹೊರಡು.
ಆ ಬುತ್ತಿಲಿರುವ ಊಟ ನಿನ್ನ ಗಂಡನಿಗೆ ಕೊಡು. ಈ ನಿನ್ನ ಮೈಮಾಟ ತುಂಬಿರೋ ಈ ನಿನ್ನ ಊಟವನ್ನು ನನಗೆ ಕೊಡಬರಲೇ. ಏ ನನ್ನ ಮುದ್ದಿನ ಹೆಣ್ಣೆ.
ಅಯ್ಯೋ, ಯಾರಾದ್ರೂ ಬಂದು ನನ್ನನ್ನು ನೋಡಿ. ಅಯ್ಯೋ
ಲೇ ಗಂಡು, ಕೈ ಬಿಡಲೇ ಅವಳನ್ನು.
ಇದನ್ನ ಕೇಳಕ ನೀ ಅವನಲ್ಲೇ?
ನಿನ್ನ ಎರಡನೇ ಅಪ್ಪನನ್ನು ತಿಳಿದುಕೊಳ್ಳಲೇ ವೆಪ್ಪ.
ನಾನು ಯಾರಂತ ನಿನಗೆ ಇನ್ನೂ ಚೆನ್ನಾಗಿ ಗೊತ್ತಿಲ್ಲ. ನನ್ನ ಕೆಲಸಕ್ಕೆ ಅಡ್ಡಿ ಆಗಬೇಡಲೇ. ಇಂದ್ರ ಸೂರೇಂದ್ರ, ಆ ದೇವೇಂದ್ರನ ಮಿಂಡ ಈ ನಾಗೇಂದ್ರ, ಇವನನ್ನು ಅಡಿ ಎತ್ತಿ ಕಚ್ಚಿ ಬಿಡೋನೆ.
ನಿಜವಾದ ನಾಗ್ ನಿಮ್ಮಂತ ನಾಗೇಂದ್ರಗಳಿಗೆ ಗರುಡನಾಗಿ ನಾನು ಹುಟ್ಟಿ ಬಂದು ನಿಮ್ಮಂತವರಿಗೆ ನಂಜ ಏರಿಸುವ ಮಂಜುನಾಥನಾಗಿ ನಿನ್ನ ಮುಂದೆ ಬಂದ ನಿಂತಿದ್ದೇನಲೇ.
ನಾನು ಇವಳನ್ನ ಬಲಾತ್ಕರಿಸಿದ್ರೆ ನಿನಗೇನಾಗಬೇಕಾಗಿದಲೇ? ನನ್ನ ಕೆಲಸಕ್ಕೆ ಅಡ್ಡಿ ಆಗಬೇಡ, ಇಲ್ಲಿಂದ ಸುಮ್ಮನೆ ಹೊರಟು ಹೋಗಲೇ.
ಹೊರಟು ಹೋಗಬೇಕೆ? ನಿನ್ನ ತಾಯಿಯನ್ನು ಯಾವನಾದರ ಹೀಗೆ ನಡು ರಸ್ತೆಯಲ್ಲಿ ಸೀರೆಯನ್ನು ಎಳೆದಿದ್ದರೆ ಅದನ್ನು ನೋಡಿಕೊಂಡ ಹಾಗೆ ಹೋಗ್ತೇನಲೇ ಚಂಡ.
ಲೇ ಮಂಜ,
ಕಿರ್ಚಬೇಡಲೇ ಕಿರ್ಚಬೇಡ, ಇವಳು ನನ್ನ ಅತ್ತಿಗೆ. ಇವಳನ್ನು ಬಲಾತ್ಕರಿಸಲು ಬಂದಿರುವ ನಿನ್ನ ಕತ್ತರಿಸಿ ಬಿಡ್ತಾನೆ ಮಗನೇ.
ನಿಲ್ಲು ಮೈದುನ, ಅವನು ಏನಾದ್ರೂ ಮಾಡಿದ್ರೆ ನನ್ನ ಮೇಲೆ ಆಣೆ ಆಗಿದೆಯಪ್ಪ.
ಅತ್ತಿಗೆ, ಏನು ಮಾಡ್ತಿರುವೆ ನೀನು? ಇಟ್ಟ ಆಣೆಯನ್ನು ಹಿಂದಕ್ಕೆ ತೆಗೆದುಕೊಳ್ಳು. ಈ ಮಗನ ರುಂಡವನ್ನು ಕತ್ತರಿಸಿ ಇವನ ದೇಹವನ್ನು ಸುಲಿದು ಹದ್ದು ಕಾಗಿಗಳಿಗೆ ಹಂಚಿ ಬಿಡುತ್ತೇನೆ. ಅಂದಾಗಲೇ ನನ್ನ ಆತ್ಮಕ ಶಾಂತಿ.
ಹೋಗ್ಲಿ ಬಿಡಪ್ಪ, ಅದೊಂದು ಬೀದಿ ನಾಯಿ ಅಂತ ತಿಳಿದುಕೊಂಡು ನಾವೇ ಸಮಾಧಾನ ತೆಗೆದುಕೊಳ್ಳಬೇಕು. ಏಯ್ ನಾಗೇಂದ್ರ, ಈಗಲಾದ್ರೂ ತಿಳಿದ ನನ್ನ ಮೈದುನರ ಪೌರುಷ ಎಂತದು ಅಂತ. ನಿಮ್ಮಂತ ರಾಕ್ಷಸರನ್ನು ಸುಮ್ಮನೆ ಬಿಡೋದಿರಲ್ಲ. ನಿಮ್ಮಂತರಿಗೆ ತಕ್ಕ ಪಾಠ ಕಲಿಸುವುದಕ್ಕಾಗಿ ಇಂಥ ಹುಲಿ ಅಂತ ಮೈದುನರಿದ್ದಾರೆ. ಹಾ, ಇನ್ನು ಏನು ನೋಡ್ತಾ ಇಲ್ಲೇ ನಿಂತಿದ್ಯಾ? ಹೋಗು, ಮಲ್ಲಿಂದ ಹೊರಟು ಹೋಗು.
ನೋಡಿಕೊಳ್ಳುತ್ತೀನಲೇ ಮಗನೇ, ನೋಡಿಕೊಳ್ಳುತ್ತೀನಿ.
ಹೋಗಲೇ ಅಲ್ಲಮ್ಮ, ಹೋಗು. ಹಾ ಅತ್ತಿಗೆ, ಇಲ್ಲಿಗೆ ಯಾಕೆ ಬಂದಿರಿ ಅಮ್ಮ ನೀವು?
ನಿಮ್ಮ ಅಣ್ಣನವರಿಗೆ ಊಟವನ್ನು ತೆಗೆದುಕೊಂಡು ಬಂದಿದ್ದಪ್ಪ.
ಅಣ್ಣ
ಆದ್ರೆ ಇಲ್ಲಿ ದಾರಿಯಲ್ಲಿ ರಾಕ್ಷಸನ ಇರುತ್ತಾನಂತ ನಾನು ತಿಳಿದುಕೊಂಡಿರ್ಲಿಲ್ಲ.
ಅಣ್ಣನವರು ಆಗಲೇ ಮನೆಗೆ ಹೋದರಾಯ್ತು. ನಡೆಯಮ್ಮ, ಮನೆಗೆ ಹೋಗೋಣ.
ಆಯ್ತು, ಬಾರಪ್ಪ ಮೈದನ, ಹೊರಡೋಣ.
ಅತ್ತಿಗೆ, ಆಯ್ತು, ನಡಿ ಅತ್ತಿಗೆ.
ಆಯ್ತು, ಬಾರಪ್ಪ ಮೈದನ.